Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ.
ಬನ್ನಿ, ಇವಾಗ ನಾವು 2026ರ ಒಳಗೆ ಕುಂಭರಾಶಿಯವರಿಗೆ ಯಾವೆಲ್ಲ ಘಟನೆಗಳು ಸಂಭವಿಸುತ್ತೆ ಅನ್ನೋದರ ಬಗ್ಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. 2020ರ ಒಳಗೆ ದೊಡ್ಡ ಘಟನೆ ನಡೆಯುವ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಕುಂಭರಾಶಿಯವರು ತಮ್ಮ ಜೀವನದಲ್ಲಿ ಯಾವತ್ತಿಗೂ ಸಾಮಾನ್ಯರಂತೆ ಇರಲು ಇಷ್ಟಪಡುವವರು. ಆದರೆ ಈ ಬಾರಿ ಇನ್ನೂ 2 ತಿಂಗಳಲ್ಲಿ ಅವರ ಜೀವನದಲ್ಲಿ ಒಂದು ಮಹತ್ತರ ಘಟನೆ ಸಂಭವಿಸುವುದು ಸಾಧ್ಯವೆಂಬ ಸೂಚನೆಗಳಿವೆ. ಈ ಘಟನೆ ಕೇವಲ ವ್ಯಕ್ತಿತ್ವವನ್ನು ಮಾತ್ರ ಅಲ್ಲ, ಅವರ ಮನೋಭಾವ, ಆರ್ಥಿಕ ಸ್ಥಿತಿ, ಕುಟುಂಬ ಸಂಬಂಧಗಳು ಹಾಗೂ ಸಾಮಾಜಿಕ ಹಿತಾಸಕ್ತಿಗಳನ್ನು ಕೂಡ ಬದಲಾಯಿಸಲಿದೆ. ಈ ಸಮಯದಲ್ಲಿ ಕುಂಭರಾಶಿಯವರು ಮನದಾಳದಲ್ಲಿ ಒಂದು ಹೊಸ ಆಸೆ ಹುಟ್ಟಿಸುತ್ತಾರೆ. ಅವರು ತಮ್ಮ ದಿನಚರಿಯಲ್ಲಿ ನೋಡುವ ಚಿಕ್ಕ ಚಿಕ್ಕ ಘಟನೆಗಳನ್ನು ಕೂಡ ಹೆಚ್ಚಿನ ಗಮನದಿಂದ ನೋಡುವಂತೆ ಆಗುತ್ತದೆ. ಜೀವನದ ನಿರಂತರತೆಯಲ್ಲಿನ ಶಾಂತತೆಯನ್ನು ಅವರು ಬಿಡಬೇಕಾಗುತ್ತದೆ. ಈ ಪರಿವರ್ತನೆಯ ಪ್ರಮುಖ ಲಕ್ಷಣವೆಂದರೆ ಅವರ ಆಸೆಗಳನ್ನು ಸ್ಪಷ್ಟವಾಗಿ ಗುರುತಿಸುವುದು ಮತ್ತು ಅದಕ್ಕಾಗಿ ಹೊಸ ಪ್ರಯತ್ನಗಳನ್ನು ಆರಂಭಿಸುವುದು. ಕುಂಭರಾಶಿಯವರಲ್ಲಿ ಸಾಮಾನ್ಯವಾಗಿ ಅತಿ ಶಾಂತ ಮನಸ್ಸು, ಭಾವನಾತ್ಮಕ ಸಮತೋಲನ ಮತ್ತು ಸೃಜನಾತ್ಮಕ ಚಾತುರ್ಯ ಇರುವುದರಿಂದ ಅವರು ಈ ಹೊಸ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧರಾಗಿದ್ದಾರೆ. ಆದರೆ ಈ ಹೊಸ ಹೊಸ ಘಟ್ಟವು ಹೃದಯಸ್ಪರ್ಶಿ ಹಾಗೂ ಪ್ರೇರಣಾದಾಯಕವಾದುದಾಗಿರೋದ್ರಿಂದ ಅದರಲ್ಲಿ ಕೆಲವು ಸಂಕಟಗಳು ಮತ್ತು ಪರೀಕ್ಷೆಗಳಿರಲಿವೆ. ಈ ಘಟನೆಯು ಕುಟುಂಬಕ್ಕೆ, ಸ್ನೇಹಿತರ ಜೊತೆಗಿನ ಸಂಬಂಧಗಳಿಗೆ ಮತ್ತು ಕೆಲಸದ ಜೀವನಕ್ಕೆ ನೇರ ಪರಿಣಾಮ ಬೀರುತ್ತದೆ. ಅವರು ತಮ್ಮ ಜೀವನದ ಪ್ರಾಮುಖ್ಯತೆಯನ್ನು ಮತ್ತಷ್ಟು ಪ್ರಾಬಲ್ಯದಿಂದ ನೋಡಲು ಆರಂಭಿಸುತ್ತಾರೆ. ಈ ಸಂದರ್ಭದಲ್ಲಿ ಕುಂಭರಾಶಿಯವರು ತಮ್ಮ ಹೃದಯದ ಕಾಲ ಭಾವನೆಗಳನ್ನು, ಕನಸುಗಳನ್ನು ಮತ್ತು ಉದ್ದೇಶಗಳನ್ನು ಪೂರೈಸಲು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡುತ್ತಾರೆ. ಈ ಘಟನೆಯು ಸುಂಕದಂತೆ ಬದುಕಿನಲ್ಲಿ ಎಡೆಮಾಡಿಕೊಡುತ್ತದೆ. ಮೊದಲು ಅದು ಸಾಧಾರಣವಾಗಿ ಕಾಣಿಸಬಹುದು, ಆದರೆ ದಿನಗಳು ಸಾಗುವಂತೆ ಅದರ ಮಹತ್ವವು ಪ್ರಬಲವಾಗುತ್ತದೆ. ಕುಂಭರಾಶಿಯವರು ತಮ್ಮ ಸುತ್ತಲಿನ ಪರಿಸರದಲ್ಲಿ ಏನೂ ಬದಲಾಗಿಲ್ಲವೆಂದು ಭಾವಿಸುತ್ತಿದ್ದಾರೆ. ಆದರೆ ಅಹಂ ಬಿಟ್ಟಿರುವ ಘಟನೆ ಎಲ್ಲ ನಿತ್ಯದ ಕ್ರಮವನ್ನು ಮುರಿದು ಹಾಕುತ್ತದೆ. ಇಂದು ಅವರು ತಮ್ಮ ಕೆಲಸದ ಕ್ಷೇತ್ರದಲ್ಲಿ ಒಂದು ಮಹತ್ತರ ಅವಕಾಶ ಅಥವಾ ಹೊಸ ಹೊಣೆಗಾರಿಕೆಯನ್ನು ಎದುರಿಸಬಹುದು. ಇದು ಅವರ ಸಾಮಾನ್ಯ ರೀತಿಯ ಕೆಲಸವಲ್ಲ. ಇದರಲ್ಲಿ ಹೊಸ ಸವಾಲುಗಳು, ಹೊಸ ನೈತಿಕ ಮತ್ತು ಹೊಸ ತಂತ್ರಗಳು ಇದ್ದವು. ಕೆಲವು ವೇಳೆ ಈ ಸಂದರ್ಭವು ವ್ಯಕ್ತಿಗತ ಜೀವನವನ್ನು ಕೂಡ ಸ್ಪರ್ಶಿಸುತ್ತದೆ. ಕುಟುಂಬದ ಸದಸ್ಯರನ್ನು, ಸ್ನೇಹಿತರು ಮತ್ತು ನಿಜವಾದ ಗೆಳೆಯರು ಅವರ ಪ್ರಾಮುಖ್ಯತೆಯನ್ನು ಮನಸಾರೆ ಅರಿತುಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಕುಂಭರಾಶಿಯವರು ತಮ್ಮ ಆತ್ಮವಿಶ್ವಾಸವನ್ನು ಪರೀಕ್ಷಿಸುತ್ತಾರೆ. ಅವರು ಭಯವನ್ನು ಅನುಭವಿಸಬಹುದು, ಆದರೆ ಭಯ ಅವರ ಮುಂದಿನ ಮಾರ್ಗವನ್ನು ನಿರ್ಧರಿಸುವುದರಲ್ಲಿ ಅಡ್ಡಿಯಾಗುವುದಿಲ್ಲ. ಈ ಘಟ್ಟದಲ್ಲಿ ಅವರು ತಮ್ಮ ಶಕ್ತಿ, ಸಮಯ ಮತ್ತು ಸಂಪನ್ಮೂಲಗಳನ್ನು ಸರಿಯಾಗಿ ಹೂಡಬೇಕಾಗುತ್ತದೆ. ಏಕೆಂದರೆ ಈ ಯೋಜನೆಗಳು, ಪ್ರಯತ್ನಗಳು ಮತ್ತು ಆಯ್ಕೆಗಳು ಮುಂದಿನ ಜೀವನದಲ್ಲಿ ಬಹುಮುಖ್ಯ ಪರಿಣಾಮ ಬೀರುತ್ತದೆ. ಈ ಹೊಸ ಅನುಭವವು ಕುಂಭರಾಶಿಯವರ ಮನಸ್ಸಿನಲ್ಲಿ ಆಶ್ಚರ್ಯ, ಕೌತುಕ ಮತ್ತು ಆತ್ಮಶ್ರದ್ಧೆ ಎಂಬ ಮಿಶ್ರ ಭಾವನೆಗಳನ್ನು ಉಂಟುಮಾಡುತ್ತದೆ. ಅವರು ತಮ್ಮ ಜೀವನದ ಹಳೆಯ ನಿಲುವುಗಳನ್ನು ಮರುಪರಿಶೀಲಿಸುತ್ತಾರೆ. ಕೆಲವರು ಹಳೆಯ ಅಭ್ಯಾಸಗಳನ್ನು ಬಿಟ್ಟು ಹೊಸ ರೀತಿಯಲ್ಲಿ ಜೀವನವನ್ನು ನಡೆಸಲು ತಯಾರಾಗುತ್ತಾರೆ. ಇವರು ತಮ್ಮ ಕನಸುಗಳನ್ನು ಸಹಕಾರ ಮಾಡಲು ಹೊಸ ಮಾರ್ಗಗಳನ್ನು ಹುಡುಕುತ್ತಾರೆ ಮತ್ತು ಈ ಪ್ರಯತ್ನವು ಕೆಲವೊಮ್ಮೆ ತೊಂದರೆಗಳನ್ನು ನೀಡುತ್ತದೆ ಕುರಿತು ಗಮನಿಸಬೇಕಾದದ್ದು. ಈ ಘಟನೆ ಸುಲಭವಾಗಿ ಪೂರ್ಣಗೊಳ್ಳುವುದಿಲ್ಲ. ಇದು ಕುಂಭರಾಶಿಯವರ ಧೈರ್ಯ, ಶ್ರಮ ಮತ್ತು ಸಮರ್ಪಣೆಯನ್ನು ಪರೀಕ್ಷಿಸುತ್ತದೆ ಸ್ನೇಹಿತರೆ. ಆದರೆ ಅವರು ಸತ್ಯನಿಷ್ಠತೆಯಿಂದ, ಮನೋವೈಜ್ಞಾನಿಕ ದೃಢತೆಯಿಂದ ಈ ಪರಿಸ್ಥಿತಿಯನ್ನು ಎದುರಿಸಿದರೆ ಅವರು ತಮ್ಮ ಜೀವನದಲ್ಲಿ ಹೊಸ ದಿಕ್ಕನ್ನು ಕಂಡುಹಿಡಿಯುತ್ತಾರೆ. ಘಟನೆ ಸಂಭವಿಸಿದ ತಕ್ಷಣ ಕುಂಭರಾಶಿಯವರ ಜೀವನದಲ್ಲಿ ತಾತ್ಕಾಲಿಕ ಕೌತುಕ ಮತ್ತು ಚಿಂತೆಯ ಸಂಗಮವಾಗುತ್ತದೆ. ಅವರು ತಮ್ಮ ದಿನನಿತ್ಯದ ಕ್ರಮವನ್ನು ಪರಿಶೀಲಿಸಲು, ಅಂದರೆ ಮರುಪರಿಶೀಲಿಸಲು ಪ್ರಾರಂಭಿಸುತ್ತಾರೆ. ಈ ಸಮಯದಲ್ಲಿ ಕುಟುಂಬದ ಸದಸ್ಯರು ಕೂಡ ಗಮನಹರಿಸುತ್ತಾರೆ ಮತ್ತು ಕೆಲವರು ತೀವ್ರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾರೆ. ಕುಂಭರಾಶಿಯವರು ತಮ್ಮ ಮನಸ್ಸಿನಲ್ಲಿ ಏನು ತಪ್ಪಾಗದಂತೆ ಎಲ್ಲವನ್ನು ಸಮರ್ಥವಾಗಿ ನಿರ್ವಹಿಸಲು ಯತ್ನಿಸುತ್ತಾರೆ. ಸಾಮಾಜಿಕವಾಗಿ ಅವರು ತಮ್ಮ ಸುತ್ತಲಿನ ಜನರ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸುತ್ತಾರೆ. ಸ್ನೇಹಿತರೊಂದಿಗೆ ಹೊಸ ಸಂವಹನ, ಸಹೋದ್ಯೋಗಿಗಳೊಂದಿಗೆ ಬದಲಾಗುವ ಸಂಬಂಧಗಳು ಮತ್ತು ಜನರ ಅವಲಂಬನೆಯ ಮೇಲೆ ನಿಗಾ ಇಡುವುದು ಅವಶ್ಯಕವಾಗುತ್ತದೆ. ಈ ಸಂದರ್ಭವು ಕೆಲವೊಮ್ಮೆ ಅಸಹಜ ಭಾವನೆಗಳನ್ನು ಉಂಟು ಮಾಡಬಹುದು. ಆದರೆ ಕುಂಭರಾಶಿಯವರು ಸಹಜ ಶಾಂತ ಮನಸ್ಸಿನಿಂದ ಸಮಸ್ಯೆಗಳನ್ನು ಪರಿಹರಿಸಲು ಯತ್ನಿಸುತ್ತಾರೆ. ಕುಟುಂಬದ ಸಂಬಂಧಗಳಲ್ಲಿ ಅವರು ತಮ್ಮ ಪಾಲಿನ ಹೊಣೆಗಾರಿಕೆಯನ್ನು ಮತ್ತಷ್ಟು ಜಾಗರೂಕರಾಗಿ ತೆಗೆದುಕೊಳ್ಳುತ್ತಾರೆ. ತಂದೆ ತಾಯಿಯರು, ಸಹೋದರ ಸಹೋದರಿಯರು ಮತ್ತು ಮಕ್ಕಳೊಂದಿಗೆ ಸಂಬಂಧ ಬಲವಾಗಿ ನಿಂತುಕೊಳ್ಳುತ್ತದೆ. ಅವರು ಹೊಸ ಯೋಜನೆಗಳಲ್ಲಿ ಕುಟುಂಬದ ಸಹಕಾರವನ್ನು ಮನಸ್ಸಿನಲ್ಲಿ ಸ್ಥಿರಗೊಳಿಸುತ್ತಾರೆ. ಈ ಮೂಲಕ ಕುಟುಂಬದ ಸದಸ್ಯರು ಹೃದಯದಿಂದ ಅವರ ಪರಿಪೂರ್ಣತೆಗೆ ಸಹಕರಿಸುತ್ತಾರೆ. ಈ ವೇಳೆ ಕುಂಭರಾಶಿಯವರು ತಮ್ಮ ಆಂತರಿಕ ಶಕ್ತಿ, ಸಹನೆ ಮತ್ತು ಸಹಾನುಭೂತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುತ್ತಾರೆ. ತಾತ್ಕಾಲಿಕ ಸಂಕಟಗಳು, ಅಸಮಾಧಾನಗಳು ಮತ್ತು ಸ್ವಲ್ಪ ಕಲಹಗಳ ನಡುವೆಯೂ ಅವರು ತಮ್ಮ ನಂಬಿಕೆಗೆ ಮತ್ತು ಉದಾತ್ತ ಹೃದಯವನ್ನು ಕಾಪಾಡುತ್ತಾರೆ. ಈ ಘಟನೆಯು ಅವರಿಗೆ ಮಾನಸಿಕ ದೃಢತೆ, ಸಾಮಾಜಿಕ ಜ್ಞಾನ ಮತ್ತು ಕುಟುಂಬ ಸಂಬಂಧಗಳ ಪ್ರಬಲತೆ ಎಂಬ ಅಮೂಲ್ಯ ಪಾಠಗಳನ್ನು ನೀಡುತ್ತದೆ. ಈ ಘಟನೆ ಸಾಗಿದ ನಂತರ ಕುಂಭರಾಶಿಯವರ ಜೀವನದಲ್ಲಿ ದೀರ್ಘಕಾಲೀನ ಬದಲಾವಣೆಗಳು ಸ್ಪಷ್ಟವಾಗುತ್ತವೆ. ಅವರು ತಮ್ಮ ವ್ಯಕ್ತಿತ್ವದಲ್ಲಿ ಹೊಸ ಲಕ್ಷಣಗಳನ್ನು ಕಂಡುಕೊಳ್ಳುತ್ತಾರೆ. ಹಳೆಯ ಭಯಗಳು, ಅನಿಶ್ಚಿತತೆ ಮತ್ತು ಆತಂಕಗಳು ತಮ್ಮ ಪ್ರಭಾವವನ್ನು ಕಡಿಮೆ ಮಾಡುತ್ತವೆ. ಬದಲಾಗಿ ಧೈರ್ಯ, ಆತ್ಮವಿಶ್ವಾಸ ಮತ್ತು ಸೃಜನಶೀಲ ಚಿಂತನೆ ಅವರ ಸ್ವಭಾವದ ಪ್ರಮುಖ ಅಂಗವಾಗಿರುತ್ತದೆ. ಸ್ನೇಹಿತರೆ, ಈ ಘಟನೆಯ ಪರಿಣಾಮವಾಗಿ ಅವರು ತಮ್ಮ ಜೀವನದ ಉದ್ದೇಶವನ್ನು ಮತ್ತಷ್ಟು ಸ್ಪಷ್ಟವಾಗಿ ಗ್ರಹಿಸುತ್ತಾರೆ. ಮೊದಲು ಈ ಕಾಳಜಿಗಳು, ಸಮಸ್ಯೆಗಳು ತಾತ್ಕಾಲಿಕ ತೊಂದರೆಗಳಂತೆ ಕಾಣಿಸುತ್ತದೆ. ಆದರೆ ನಂತರ ಅವರು ಅವುಗಳ ಹಿಂದೆ ಇದ್ದ ಪಾಠಗಳನ್ನು ಅರಿತುಕೊಳ್ಳುತ್ತಾರೆ. ಈ ಪಾಠಗಳು ಅವರನ್ನು ಬುದ್ಧಿವಂತಿಕೆ, ಪರಾಕ್ರಮ ಮತ್ತು ಸಮರ್ಥ ಜೀವನ ನಡೆಸಲು ಪ್ರೇರೇಪಿಸುತ್ತದೆ. ವೈಯಕ್ತಿಕ ಸಂಬಂಧಗಳಲ್ಲಿ ಕುಂಭರಾಶಿಯವರು ಮತ್ತಷ್ಟು ಜವಾಬ್ದಾರಿಯುತ, ಸಹಾನುಭೂತಿಪೂರ್ಣ ಮತ್ತು ಮನಪೂರ್ವಕವಾಗಿ ನಡೆದುಕೊಳ್ಳುತ್ತಾರೆ. ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರು ಅವರ ಮಾರ್ಗದರ್ಶನವನ್ನು ಮನಪೂರ್ವಕವಾಗಿ ಅನುಸರಿಸುತ್ತಾರೆ. ಈ ಮೂಲಕ ಅವರ ಆತ್ಮೀಯ ಸಂಬಂಧಗಳು ಮತ್ತೆ ಶಕ್ತಿ, ವಿಶ್ವಾಸ ಮತ್ತು ಪರಸ್ಪರ ಬೆಂಬಲದಿಂದ ಮತ್ತಷ್ಟು ಗಾಢವಾಗುತ್ತದೆ. ಈ ಘಟನೆ ಅವರ ಭಾವನಾತ್ಮಕ ಜ್ಞಾನವನ್ನು ಕೂಡ ವಿಸ್ತರಿಸುತ್ತದೆ. ಅವರು ಜೀವನದಲ್ಲಿ ಎದುರಾಗುವ ಎಲ್ಲ ಸವಾಲುಗಳನ್ನು ಶಾಂತಿಯುತ ಮತ್ತು ಸಮರ್ಥವಾಗಿ ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದುತ್ತಾರೆ. ಇವು ಅವರನ್ನು ಸಮಾಜದಲ್ಲಿ ಗೌರವ ಹಾಗೂ ಪ್ರಭಾವಶೀಲ ವ್ಯಕ್ತಿಯಾಗಿ ನಿರ್ಮಿಸುತ್ತೆ. ಕಟ್ಟುನಿಟ್ಟಾದ ನಿರ್ಣಯಗಳು, ಹೊಸ ಯೋಜನೆಗಳು ಮತ್ತು ಜೀವನದ ಪ್ರಗತಿಗೆ ಸಂಬಂಧಿಸಿದ ಹೊಸ ಮಾರ್ಗಗಳು ಕುಂಭರಾಶಿಯವರ ದೈನಂದಿನ ಬದುಕಿನ ಅಂಶವಾಗುತ್ತದೆ. ಅವರು ತಮ್ಮ ಕನಸುಗಳನ್ನು ಸಾಕಾರ ಮಾಡುವಲ್ಲಿ ಧೈರ್ಯ ಮತ್ತು ಶ್ರಮವನ್ನು ಹೂಡುತ್ತಾರೆ. ಈ ಮೂಲಕ ಅವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತಾರೆ ಮತ್ತು ತಮ್ಮ ಭವಿಷ್ಯವನ್ನು ತಮ್ಮದೇ ಕೈಯಲ್ಲಿ ಪಡೆಯುತ್ತಾರೆ. ಈ ಮಹತ್ತರ ಘಟನೆ ಕುಂಭರಾಶಿಯವರ ಆರ್ಥಿಕ, ವಿದ್ಯಾ ಮತ್ತು ವ್ಯಾವಹಾರಿಕ ಜೀವನದಲ್ಲಿಯೂ ಪರಿಣಾಮ ಬೀರುತ್ತದೆ. ಮೊದಲು ಅವರು ಈ ಬದಲಾವಣೆಗಳನ್ನು ಸ್ವೀಕರಿಸಲು ಸ್ವಲ್ಪ ಅಸಹಜತೆಯನ್ನು ಅನುಭವಿಸುತ್ತಾರೆ. ಆದರೆ ಸಮಯ ಕಳೆದಂತೆ ಈ ಅವಕಾಶಗಳು ಮತ್ತು ಸವಾಲುಗಳು ಅವರಿಗೆ ಹೊಸ ಹಾದಿಗಳನ್ನು ತೋರಿಸುತ್ತವೆ. ಆರ್ಥಿಕವಾಗಿ ಕುಂಭರಾಶಿಯವರು ತಮ್ಮ ಸಂಪನ್ಮೂಲಗಳನ್ನು ಜವಾಬ್ದಾರಿಯಿಂದ ನಿರ್ವಹಿಸುವ ಹೊಸ ಮಾರ್ಗಗಳನ್ನು ಕಂಡುಕೊಳ್ಳುತ್ತಾರೆ. ಹಳೆಯ ಹಣಕಾಸು ಅಭ್ಯಾಸಗಳನ್ನು ಬಿಟ್ಟು ನೂತನ ಯೋಜನೆಗಳಲ್ಲಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡುವ ಮೂಲಕ ಅವರು ತಮ್ಮ ಜೀವನವನ್ನು ಸುರಕ್ಷಿತ ಮತ್ತು ಸದುಪಯೋಗಗೊಳಿಸಿಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಹಣಕಾಸಿನ ಉನ್ನತಿಗೆ ಸಂಬಂಧಿಸಿದ ಅವಕಾಶಗಳು ಎದುರಾಗಬಹುದು, ಆದರೆ ಅವು ತಮ್ಮ ಶ್ರಮ ಮತ್ತು ಜಾಗರೂಕತೆಯನ್ನು ಹೊಂದಿರುವವರಿಗೆ ಮಾತ್ರ ಲಾಭದಾಯಕವಾಗುತ್ತದೆ. ಮತ್ತು ವಿದ್ಯಾಕ್ಷೇತ್ರದಲ್ಲಿ ಕುಂಭರಾಶಿಯವರು ಹೊಸ ವಿಷಯಗಳನ್ನು ಕಲಿಯಲು ಮತ್ತು ತಮ್ಮ ಜ್ಞಾನವನ್ನು ವಿಸ್ತರಿಸಲು ಹೆಚ್ಚಿನ ಆಸಕ್ತಿಯನ್ನು ತೋರಿಸುತ್ತಾರೆ. ಅವರು ಹೊಸ ವಿದ್ಯಾ ವಿಷಯಗಳು ಅಥವಾ ತರಬೇತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಸಾಮರ್ಥ್ಯವನ್ನು ಇನ್ನಷ್ಟು ಬೆಳೆಸುತ್ತಾರೆ. ಈ ಪ್ರಯತ್ನಗಳು ಅವರ ಭವಿಷ್ಯದ ಅವಕಾಶಗಳನ್ನು ಹೆಚ್ಚಿನ ಮಟ್ಟಕ್ಕೆ ಎತ್ತುತ್ತವೆ. ಮತ್ತು ವ್ಯವಹಾರ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಅವರು ಹೊಸ ಹೊಸ ಯೋಜನೆಗಳನ್ನು, ಹೊಸ ಸಹಕರಣೆಗಳನ್ನು ಮತ್ತು ಹೊಸ ಪರಿಹಾರಗಳನ್ನು ಹುಡುಕುವ ಪ್ರೇರಣೆಯನ್ನು ಪಡೆಯುತ್ತಾರೆ. ಪ್ರಾರಂಭದಲ್ಲಿ ಕೆಲವು ಸಂಕಟಗಳು ಮತ್ತು ಅಸಮಾಧಾನಗಳು ಎದುರಾಗಬಹುದು, ಆದರೆ ಕುಂಭರಾಶಿಯವರು ತಮ್ಮ ಜ್ಞಾನ, ಅನುಭವ ಮತ್ತು ಶ್ರದ್ಧೆಯಿಂದ ಸಮಸ್ಯೆಗಳನ್ನು ದೀರ್ಘಕಾಲಿಕವಾಗಿ ಪರಿಹರಿಸುತ್ತಾರೆ. ಈ ಮೂಲಕ ಅವರು ತಮ್ಮ ವೃತ್ತಿ ಜೀವನವನ್ನು ಮತ್ತಷ್ಟು ಸಫಲಗೊಳಿಸುತ್ತಾರೆ. ಈ ಘಟನೆಯ ಪರಿಣಾಮವಾಗಿ ಕುಂಭರಾಶಿಯವರು ಜೀವನದ ಪ್ರತಿಯೊಂದು ಹಂತದಲ್ಲಿ ತಮ್ಮ ಶಕ್ತಿ, ಸಾಮರ್ಥ್ಯ ಮತ್ತು ನೈತಿಕತೆಯನ್ನು ಅರಿತುಕೊಳ್ಳುತ್ತಾರೆ. ಅವರು ತಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಹೆಚ್ಚಿನ ಜವಾಬ್ದಾರಿಯನ್ನು ಒಪ್ಪಿಕೊಳ್ಳುತ್ತಾರೆ ಮತ್ತು ತಮ್ಮ ಸುತ್ತಲಿನ ಜನರ ಮೇಲೆ ಶ್ರದ್ಧಾ ಮತ್ತು ಪ್ರಭಾವವನ್ನು ಎತ್ತುತ್ತಾರೆ. ಈ ಮಹತ್ವದ ಘಟನೆ ಕುಂಭರಾಶಿಯವರ ಸಾಂಸ್ಕೃತಿಕ ಜ್ಞಾನ, ಸಾಮಾಜಿಕ ಸಂಬಂಧಗಳು ಮತ್ತು ಆತ್ಮಚೇತನ ಮೇಲೆ ಮಹತ್ತರ ಪರಿಣಾಮ ಬೀರುತ್ತದೆ. ಅವರು ತಮ್ಮ ಜೀವನದಲ್ಲಿ ಹೊಸ ಅಭಿರುಚಿಗಳನ್ನು, ಹೊಸ ಪರಂಪರೆಗಳನ್ನು ಮತ್ತು ಹೊಸ ಸಾಮಾಜಿಕ ವಿಚಾರಧಾರೆಯನ್ನು ಅನುಭವಿಸುತ್ತಾರೆ. ಸಾಮಾಜಿಕ ದೃಷ್ಟಿಯಿಂದ ಕುಂಭರಾಶಿಯವರು ತಮ್ಮ ಸುತ್ತಲಿನ ಜನರೊಂದಿಗೆ ಸಂಬಂಧವನ್ನು ಹೆಚ್ಚು ಗಾಢಗೊಳಿಸುತ್ತಾರೆ. ಅವರು ಹೊಸ ಸ್ನೇಹಗಳು ನಿರ್ಮಿಸುತ್ತಾರೆ, ಹಳೆಯ ಸ್ನೇಹಗಳನ್ನು ಮತ್ತಷ್ಟು ಬಲಪಡಿಸುತ್ತಾರೆ ಮತ್ತು ತಮ್ಮ ಸಮುದಾಯದ ಒಳಗೆ ಸಕಾರಾತ್ಮಕ ಪ್ರಭಾವ ಬೀರುತ್ತಾರೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಸಹಾಯ ಮತ್ತು ಮಾರ್ಗದರ್ಶನದಿಂದ ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತಾರೆ. ಇನ್ನೆರಡು ತಿಂಗಳಲ್ಲಿ ಕುಂಭರಾಶಿಯವರ ಜೀವನದಲ್ಲಿ ಮಹತ್ತರ ಘಟನೆ ಸಂಭವಿಸುವುದು. ಇದು ಅವರ ವ್ಯಕ್ತಿತ್ವ, ಕುಟುಂಬ, ಸಾಮಾಜಿಕ ಸಂಬಂಧ, ಉದ್ಯೋಗ, ಆರ್ಥಿಕ ಸ್ಥಿತಿ ಮತ್ತು ಆತ್ಮಚೇತನವನ್ನು ಪ್ರಭಾವಿಸುತ್ತದೆ. ಈ ಸಂದರ್ಭವು ಹೊಸ ಅವಕಾಶಗಳು, ಹೊಸ ಸವಾಲುಗಳು ಮತ್ತು ಹೊಸ ಮಾರ್ಗದರ್ಶನವನ್ನು ನೀಡುತ್ತದೆ. ಮೊದಲಿಗೆ ತಾತ್ಕಾಲಿಕ ಸಂಕಟಗಳು, ಅಸಹಜತೆಗಳಿರಬಹುದು, ಆದರೆ ಧೈರ್ಯ, ಶ್ರಮ ಮತ್ತು ಜ್ಞಾನದಿಂದ ಅವರು ಸಮಸ್ಯೆಗಳನ್ನು ದೀರ್ಘಕಾಲಿಕವಾಗಿ ಪರಿಹರಿಸುತ್ತಾರೆ. ಅವರ ವ್ಯಕ್ತಿತ್ವದ ಪರಿವರ್ತನೆ, ಆತ್ಮವಿಶ್ವಾಸ, ಸಹಾನುಭೂತಿ ಮತ್ತು ಸೃಜನಾತ್ಮಕತೆ ಬೆಳೆಯುತ್ತದೆ. ಕುಟುಂಬ, ಸ್ನೇಹ ಮತ್ತು ಸಮಾಜದೊಂದಿಗೆ ಸಂಬಂಧ ಗಾಢವಾಗುತ್ತದೆ. ಈ ಘಟನೆಯು ಭವಿಷ್ಯಕ್ಕೆ ದಾರಿ ತೋರುತ್ತದೆ ಮತ್ತು ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಮತ್ತು ಈ ವಿಡಿಯೋವನ್ನು ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಹೊಸ ಹೊಸ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಅಂತ
ಹೇಳ್ತಾ, ನೋಡಿದ್ರಲ್ಲ 2026ರ ಒಳಗೆ ಯಾವೆಲ್ಲ ಘಟನೆಗಳು ಸಂಭವಿಸುತ್ತೆ ಈ ಕುಂಭರಾಶಿಯವರಿಗೆ ಅನ್ನೋ ಮಾಹಿತಿಯನ್ನು, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ. ಯಾಕಂದರೆ ಸ್ಕಿಪ್ ಮಾಡಿದ್ರೆ ಪೂರ್ತಿ ವಿಷಯ ಅರ್ಥ ಆಗೋದಿಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತು ನಾನು ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. Okay, bye, take care friends.